ಎಲ್ಲರಿಗೂ ನಮಸ್ಕಾರ. ಬರುವಂಥ ವಿಧಾನ ಪರಿಷತ್ ಚುನಾವಣೆ ಏನು ನಾಳೆ ನಡೆಯಲಿದೆ 10 ತಾರೀಕು. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮಾನ್ ಚನ್ನರಾಜ್ ಹಟ್ಟಿಹೊಳಿಯವರು ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ಅವ್ರು ನೀಡಬೇಕಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಚನ್ನರಾಜ್ ಹಟ್ಟಿಹೊಳಿಯವರು ನಮ್ಮ ಪಕ್ಷದ ಒಬ್ಬ ಉತ್ಸಾಹಿ ಕಾರ್ಯಕರ್ತರಾಗಿದ್ದಾರೆ, ಯುವಕರಾಗಿದ್ದಾರೆ ಮತ್ತು ವಿದ್ಯಾವಂತರು ಕೂಡ ಆಗಿದ್ದಾರೆ. ಅವರು ನಮ್ಮ ಪಕ್ಷ ಒಮ್ಮತದಿಂದ ಸ್ಪರ್ಧೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದೆ. ಅದಕ್ಕೆ ದಯವಿಟ್ಟು ತಮ್ಮ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಅವರಿಗೆ ನೀಡಿ ಅತ್ಯಧಿಕ ಮತಗಳಿಂದ ಅವ್ರನ್ನ ಜಯಶಾಲಿ ಮಾಡಬೇಕಂತ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ, ಕೊನೆಯದಾಗಿ ಚುನಾವಣೆಯಲ್ಲಿ ಅಪಪ್ರಚಾರ, ಸುಳ್ಳು ಪ್ರಚಾರಗಳು ಚುನಾವಣೆಯಲ್ಲಿ ಸ್ವಾಭಾವಿಕ. ಮತ್ತು ಕೊನೆಗಳಿಗೆಯಲ್ಲಿ ಕೆಲವರು ಹೇಳುವಂಥ ಪ್ರಯತ್ನ ಮಾಡ್ತಾರೆ, ಸತೀಶ್ ಅವರು ನಮಗೆ ಈ ಕಡೆ ಹಾಕಿ ಆ ಕಡೆ ಹಾಕಂತ ಅಪಪ್ರಚಾರ ಮಾಡೋದು ಕೂಡ ಈ ಸಂದರ್ಭದಲ್ಲಿ ನನಗೆ ಕೆಲವರು ಗಮನಕ್ಕೆ ತಂದಿದ್ದಾರೆ. ಅದನ್ನು ಕೂಡ ಸ್ಪಷ್ಟೀಕರಣ ಮಾಡ್ತಾಯಿದ್ದೀವಿ ನಾವು. ಯಾವುದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಒಂದೇ ಒಂದು ಮತ ಕೊಡಬೇಕಂತ ನಾವು ಪದೇ ಪದೇ ಒಂದು 100 ಸಾರಿ ಹೇಳಿದ್ದೀವಿ, ಈಗೂ ಕೂಡ ಅದನ್ನೇ ಹೇಳ್ತಾ ಇದ್ದೀವಿ. ಮತ್ತು ಒಂದೇಳಿ ನಾವು ಅವ್ರದ್ದು ಮಾಡೋದಾದರೆ ಗೋಕಾಕ್ ಮತ್ತು ಅರಬಾವಿಯಲ್ಲಿ ಏಜೆಂಟ್ ಮಾಡೋದು ಪ್ರಶ್ನೆ ಉದ್ಭವಿಸ್ತಿರಕ್ಕಿಲ್ಲ. ಸೊ ಹೀಗಾಗಿ ಇಲ್ಲಿ ನಾವೇ ಸ್ವಂತ ಬೂತ್ ಏಜೆಂಟ್ರಾಗ್ತಾಯಿದ್ವಿ ಅಕ್ರಮಣ ತಡೀಲಿಕ್ಕೆ. ಅದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ನಿಮಗೆ ಬಹುಶಃ ಬೇಕಾಗಿಲ್ಲ. ನಾವು ಸ್ವಂತ ಏಜೆಂಟ್ರಾಗ್ತಾಯಿದ್ದೀವಿ. ಯಾರೇ ಏನು ಹೇಳಿದರೂ ಕೂಡ ನಿಮ್ಮ ಗುರಿ ಕಾಂಗ್ರೆಸ್ಸನ್ನು ಹೆಚ್ಚಿನ ಮತದಿಂದ ಗೆಲ್ಲಿಸಬೇಕು. ಚನ್ನರಾಜ್ ಹಟ್ಟಿಹೊಳಿಯವರು ಎಷ್ಟು ಅಂತರದಿಂದ ಗೆಲ್ತಾರೋ ಅಷ್ಟು ನಮ್ಮ ಪಕ್ಷಕ್ಕೆ ಶಕ್ತಿ ಬರುತ್ತೆ. ಒಂದು ನನಗೂ ಕೂಡ ಅದರ ನೇತೃತ್ವ ನಾನು ವಹಿಸಿದ್ದೀನಿ, ಅದರ ಶ್ರೇಯಸ್ ಕೂಡ ನನಗೆ ಖಂಡಿತವಾಗಿ ಬರ್ತೈತೆ. ಯಾರೇ ಏನು ಹೇಳಿದರೂ ಕೂಡ ನೀವು ಆ ರೀತಿ ಅವ್ರಿಗೆ ಕಿವಿ ಕೊಡದೆ ಕಾಂಗ್ರೆಸ್ಗೆ ನೀಡಿ. ಮತ್ತು ಅಂಥವ್ರು ಏನಾದ್ರು ನಿಮಗೆ ಫೋನ್ ಮಾಡಿದರೆ ನನಗೆ ನೇರವಾಗಿ ನನ್ನ ಗಮನಕ್ಕೆ ತನ್ನಿ, ನಾನು ಅವ್ರ ಜೊತೆ ಮಾತಾಡುವಂಥ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಜೈ ಕಾಂಗ್ರೆಸ್.